ರಾಯರ ಅನುಗ್ರಹ ನಿಮಗೆ ದೊರೆತಿದ್ದರೆ ಅಥವಾ ರಾಯರು ನಮ್ಮ ಪೂಜೆ ಪುನಸ್ಕಾರಗಳಿಂದ ಒಲಿದಿದ್ದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತದೆ? ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವಲ್ಲ, ಹೆಚ್ಚಿನವರು ತಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳಿಂದ ಮುಕ್ತರಾಗುವುದಕ್ಕಾಗಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ಪೂಜೆ ವ್ರತವನ್ನು ಮಾಡುತ್ತಿರುತ್ತಾರೆ. ಈ ಸಂಕಲ್ಪಗಳು ಈಡೇರಬಹುದು. ಇದು ರಾಯರ ಅನುಗ್ರಹ ನಿಮ್ಮ ಮೇಲೆ ಇದೆ ಎನ್ನುವುದಕ್ಕೆ ಇಲ್ಲಿವೆ ಉತ್ತಮ ಉದಾಹರಣೆಗಳು. ಅವು ಯಾವುದೆಂದು ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. Hello guys, welcome back to my channel. ನಾನಿವತ್ತು ರಾಯರು ಅನುಗ್ರಹ ನಿಮ್ಮ ಮೇಲೆ ಆಗಿದೆ, ನಿಮ್ಮ ಪೂಜೆ ಪುನಸ್ಕಾರಗಳು ರಾಯರಿಗೆ ಇಷ್ಟ ಆಗಿದೆ, ಒಪ್ಪಿಗೆ ಆಗಿದೆ ಅನ್ನೋದಾದರೆ ನಿಮಗೆಲ್ಲ ಯಾವ ಸೂಚನೆನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನೇ ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ರಾಯರು ಕೊಟ್ಟಿರೋವಂಥ ಸೂಚನೆಗಳು ಯಾವ ರೀತಿ ಇರುತ್ತೆ ಮತ್ತು ಕನಸಲ್ಲಿ ರಾಯರು ಕಾಣಿಸ್ಕೊಂಡು ಆದಮೇಲೆ ಏನು ಮಾಡಬೇಕು, ನಾವು ನೆಕ್ಸ್ಟ್ ಡೇಗೆ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಇದೆ. ಈ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ರಾಯರು ಕನಸಲ್ಲಿ ಕಾಣಿಸ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ ಅಂತ ನೆನ್ಕೋಬೋದು. ಯಾರೆಲ್ಲ ಕನಸಲ್ಲಿ ರಾಯರು ಬಂದಿದ್ದಾರೆ ಅಥವಾ ರಾಯರು ಸ್ವರೂಪವಾಗಿರುವಂಥ ಯಾವುದೇ ಒಂದು ಕನಸು ಬಿದ್ದಿದ್ರೂ ಕೂಡ ನಿಮ್ಮದು ಜೀವನ ಧನ್ಯ ಆದಂಗೆ ಅಂತಲೇ ಲೆಕ್ಕ ಅನ್ಕೋಬೋದು. ರಾಯರು ಅಷ್ಟು ಬೇಗ ನಿಮಗೆ ದಾರಿನ ತೋರಿಸ್ತಾರೆ ಮತ್ತು ರಿಯಾಕ್ಟ್ನ ಮಾಡ್ತಾರೆ. ನೀವು ಅವರಿಗೆ ಭಕ್ತಿಯಿಂದ ಸೇವೆ ಮಾಡುತ್ತಿದ್ದರೆ ಅಥವಾ ಅವರನ್ನು ನೆನೆದು ಯಾವುದೇ ಒಂದು ವ್ರತವನ್ನು ಮಾಡುತ್ತಿದ್ದರೆ ಅವರು ನಿಮಗೆ ಭಕ್ತಿಗೆ ಒಲಿದಿದ್ದಾರೆ ಎಂದು ಇವುಗಳು ಸೂಚಿಸುತ್ತವೆ. ಅವು ಯಾವುದೆಂದು ಇವಾಗ ನಾವು ನೋಡೋಣ. ರಾಘವೇಂದ್ರ ಸ್ವಾಮಿಗಳು ನಿಮಗೆ ಆಶೀರ್ವಾದ ನೀಡಿದಾಗ ಅವರು ಸನ್ಯಾಸಿಯ ರೂಪದಲ್ಲಿ ಅಥವಾ ಶುಭ ಸೂಚನೆಗಳಾದ ಬಿಳಿ ಕುದುರೆ, ಆನೆ ಅಥವಾ ಕಾಮಧೇನು ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಜೀವನದಲ್ಲಿ ನೀವು ಬಯಸಿದ್ದನ್ನು ಪಡೆದುಕೊಳ್ಳುವ ಮುನ್ನ ರಾಯರು ನಿಮಗೆ ಈ ರೀತಿ ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಇಂತಹ ಕನಸುಗಳು ಬಿದ್ದರೆ ರಾಘವೇಂದ್ರ ಸ್ವಾಮಿಗಳು ನಿಮ್ಮೊಂದಿಗೆ ಸದಾಕಾಲ ಇರುತ್ತಾರೆ ಎಂಬ ಸಂಕೇತವನ್ನು ಇವುಗಳು ಸೂಚಿಸುತ್ತವೆ. ರಾಯರು ಪೂಜೆನ ಮಾಡ್ತಿರ್ತೀರ, ಅವರ ಅನುಗ್ರಹ ಯಾವ ರೀತಿ ಆಗಿದೆ ಅಂದರೆ ಕನಸುಗಳು ಕೆಲವೊಬ್ರಿಗೆ ಬೀಳಬಹುದು, ಕೆಲವರಿಗೆ ಬೀಳ್ದೇ ಇರ್ಬೋದು. ಕನಸುಗಳು ಬೀಳ್ದೇ ಇನ್ಯಾವ ಸೂಚನೆಗಳು ನಿಮಗೆ ಸಿಗುತ್ತವೆ ಅಂತ ಅನ್ನೋದಾದರೆ ನಿಮ್ಮ ಮನಸ್ಸಿಗೆ ಒಂಥರ ನೆಮ್ಮದಿ ಇರುತ್ತೆ. ಪೂಜೆನ ಯಾವುದಕ್ಕೋಸ್ಕರ ನೀವು ಸ್ಟಾರ್ಟ್ ಮಾಡಿರ್ತೀರ ಅದನ್ನು ನೀವು ತಲೆಯಲ್ಲಿಟ್ಕೊಳ್ಳಿ. ನೀವು ಯಾವುದೇ ಒಂದು ಸಮಸ್ಯೆಯಲ್ಲಿ ಸಿಗಾಕೊಂಡು ಸ್ಟಾರ್ಟ್ ಮಾಡಿರ್ತೀರಾ ಅಥವಾ ನಿಮ್ಮ ಆಸೆ ಯಾವ್ದಾದ್ರು ಬಯಕೆ ಯಾವ್ದಾದ್ರು ಈಡೇರಿಸ್ಕೋಬೇಕು ಅಂತ ಸ್ಟಾರ್ಟ್ ಮಾಡಿರ್ತೀರಾ, ಅದನ್ನ ನೆನೆಸ್ಕೊಂಡಾಗ ಅದ್ರಲ್ಲಿ ಏನೋ ಇಂಪ್ರೂವ್ಮೆಂಟ್ ಇರುತ್ತೆ, ಇಲ್ಲ ಅದ್ರಲ್ಲಿ ಏನೋ ಒಂದು ಹೊಸ ಆಗಿರೋವಂಥ ಮಾಹಿತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಅದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ, ಸಂತೋಷ, ಖುಷಿ ಎಲ್ಲ ಸಿಗುತ್ತೆ. ಅದನ್ನ ಸಮಸ್ಯೆ ಅಂತ ಅಂದ್ಕೊಂಡಿರೋದೇ ಇಷ್ಟೊಂದು ಸುಲಭನ ಇದು, ಇನ್ನದು ಈಡೇರದೇ ಇದ್ರೂ ಕೂಡ ಇದನ್ನೇ ನಾನು ದೊಡ್ಡ ಸಮಸ್ಯೆ ಅಂತ ಅಂದ್ಕೊಂಡ್ಬಿಟ್ಟಿದ್ನ ನನ್ನ ಜೀವನದಲ್ಲಿ, ಇದಿಷ್ಟು ಚಿಕ್ಕ ಸಮಸ್ಯೆ ಅನ್ನೋದು ನಿಮಗೆ ಅನುಭವಕ್ಕೆ ಬರುತ್ತೆ. ಅದನ್ನು ಕೂಡ ರಾಯರು ಅನುಗ್ರಹ ಆಗಿದೆ. ಅಲ್ಲಿಗೆ ನೀವು ಸ್ವಲ್ಪ ಸ್ವಲ್ಪನೇ ಆ ಸಮಸ್ಯೆಯಿಂದ ಹೊರಗಡೆ ಬರ್ತಾ ಇದ್ದೀರಾ. ಅದಕ್ಕೆ ರಾಯರು ದಾರಿ ತೋರಿಸ್ತಾರೆ ಅನ್ನೋದೇ ಇದ್ರ ಸೂಚನೆ ಆಗುತ್ತೆ. ಅದರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮತ್ತು ಮಾ ನೀವು ಮಾಡಬೇಕು ಅಂತ ಅಂದ್ಕೊಂಡ್ರೆ ಎಲ್ಲ ಕೆಲಸನೂ ಕೂಡ ಖುಷಿಯಿಂದ ಸಂತೋಷವಾಗಿ ಮಾಡ್ತೀರಿ. ಇಷ್ಟು ದಿವಸ ಅಯ್ಯೋ ಈ ಕೆಲಸ ಮಾಡಬೇಕಾ, ಇದೇನು ಇಷ್ಟೊಂದು ಕಷ್ಟ ಆಗಿದೆಯಲ್ಲ, ಇದೊಂದು ಈ ಸಮಸ್ಯೆಯಿಂದ ಹೆಂಗಪ್ಪ ಹೊರಗಡೆ ಬರೋದು ಅಂದ್ಕೊಂಡಿರೋ ಸಮಸ್ಯೆ ಅಂತ ಅಂದ್ಕೊಂಡಿರೋ ಅಂಥ ಕೆಲಸನೇ ನಿಮಗೆ ಖುಷಿ ಕೊಡೋ ಅಂಥ ದಿನಗಳು ಕೂಡ ಬರುತ್ತೆ. ಪೂಜೆ ಸ್ಟಾರ್ಟ್ ಮಾಡಿದಾಗ ರಾಯರು ಕೊಡೋವಂಥ ಸೂಚನೆನೇ ಇದು. ಮತ್ತು ನಿಮ್ಮಲ್ಲಿ ತಾಳ್ಮೆ ಹೆಚ್ಚಾಗುತ್ತೆ. ಓ ಇದು ಆಗ್ತಾಯಿದೆ, ಕೆಲಸ ನಿಧಾನಕ್ಕೆ ಸಾಗ್ತಾಯಿದೆ, ಆಗುತ್ತೆ, ಈ ಟೈಮ್ಗೆ ಆಗುತ್ತೆ ಅನ್ನೋದು ನಿಮಗೆ ದೃಢವಾಗಿ ಸಂಕಲ್ಪ ಬರುತ್ತೆ. ನಿಮ್ಮ ಮನಸ್ಸಲ್ಲೇ ಪಕ್ಕ ಹಾಗೆ ಆಗುತ್ತೆ ಅನ್ನೋದು ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ.
ಮತ್ತು ನಿಮ್ಮ ಫ್ಯಾಮಿಲಿಲಿ ಕೂಡ ಅಷ್ಟೇ ತುಂಬ ಟೈಮ್ನ ಜಾಸ್ತಿ ಸ್ಪೆಂಡ್ ಮಾಡ್ತೀರಾ ಇದ್ರ ಬಗ್ಗೆನೇ. ಇದೆಲ್ಲ ಸೂಚನೆ ಕೂಡ ರಾಯರು ಕೊಡುವಂಥದ್ದು. ಆಮೇಲೆ ಅದು ಪರಿಹಾರ ಆಗುತ್ತೆ. ಸ್ಟಾರ್ಟಿಂಗಲ್ಲೇ ಆಗಬೇಕು ಅಂತ ಏನೂ ಇಲ್ಲ, ಮತ್ತು ಸ್ಟಾರ್ಟಿಂಗಲ್ಲೇ ಆಗ್ಬಿಡ್ಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗ್ಬೇಡಿ. ನಿಧಾನಕ್ಕೆ ಯಾವ ದಾರಿಯಿಂದ ಹೋಗಬೇಕು ಅನ್ನೋದನ್ನ ರಾಯರು ತೋರಿಸ್ಕೊಡ್ತಾರೆ ನಿಮಗೆ. ರಾಯರು ಅನುಗ್ರಹನ ಪಡ್ಕೋಬೇಕು ಅಂತಲೇ ಎಲ್ರೂ ಪೂಜೆನ ಪುನಸ್ಕಾರನ ಮಾಡೋದಿಲ್ಲ. ಇನ್ನೂ ಸ್ವಲ್ಪ ಜಾಸ್ತಿ ಜನ ಏನು ಮಾಡ್ತಾರೆ ಅಂದರೆ ತಮ್ಮ ಜೀವನದಲ್ಲಿ ಅದೆಷ್ಟು ಸಮಸ್ಯೆಗಳು ಇರ್ತದೆ, ಅದರಿಂದ ಈಚೆ ಕಡೆ ಬರಬೇಕು ಅಂತ ಅಂದ್ಬಿಟ್ಟು ಒಂದು ಸಂಕಲ್ಪನೆ ಇಟ್ಕೊಂಡು ವ್ರತನ ಪೂಜೆನ ಸ್ಟಾರ್ಟ್ ಮಾಡ್ತಾರೆ, ಮಂತ್ರನ ಪಠನೆ ಮಾಡ್ತಾರೆ ರಾಯರದು. ಅದಲ್ಲದೆ ಹಣದ ಸಮಸ್ಯೆ ಎಲ್ರಿಗೂ ಇದ್ದೇ ಇರುತ್ತೆ ಕಾಮನ್ ಆಗಲ್ವಾ, ಅದನ್ನೂ ಕೂಡ ಪರಿಹಾರ ಮಾಡು ತಂದೆ, ಮತ್ತು ಇನ್ನಿತರ ಸಮಸ್ಯೆಗಳಿಂದ ನಮಗೆ ಪರಿಹಾರ ನೀಡು ತಂದೆ ಅಂತ ಅಂದ್ಬಿಟ್ಟು ರಾಯರ ಬಳಿ ನಮ್ಮ ಕೋರಿಕೆನ ಇಟ್ಟುಬಿಟ್ಟು ಪೂಜೆನ ಮಾಡ್ತಾ ಇರ್ತಾರೆ ಅಲ್ವಾ. ಈ ಸಂಕಲ್ಪಗಳು ಈಡೇರಬೇಕು ಅಂತ ಅಂದ್ಕೊಂಡು ರಾಯರು ಅನುಗ್ರಹ ನಮಗೆ ಆಗಬೇಕು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ನ ಕೊಡ್ತಾ ಇದ್ದೀನಿ. ನೀವು ರಾಯರ ಸೇವೆಯನ್ನು ಮಾಡುತ್ತಿದ್ದರೆ ಕಾವಿ ಬಟ್ಟೆಯನ್ನು ತೊಟ್ಟು ಸನ್ಯಾಸಿಯ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ, ಅಥವಾ ಕಾಮಧೇನು ರೂಪದಲ್ಲಿ ಅಥವಾ ವಯಸ್ಸಾದವ್ರ ರೂಪದಲ್ಲಿ ಕಾಣಿಸ್ಕೊಂಡ್ರೂ ಕೂಡ ನಿಮಗೆ ಅಲ್ಲಿಗೆ ಆ ಕೆಲಸ ಆಗುತ್ತೆ, ಶೀಘ್ರದಲ್ಲೇ ಆಗುತ್ತೆ ಅನ್ನೋದು ನೆನಪಲ್ಲಿ ಇಟ್ಕೊಬಿಡಿ. ಇವೆಲ್ಲ ಸೂಚನೆಗಳು ಕೂಡ ರಾಯರು ನಿಮಗೆ ಕೊಡುವಂಥದ್ದು. ಸೂಚನೆಗಳು ಕೊಡ್ತಾರೆ, ಕನಸಲ್ಲಿ ಕಾಣಿಸ್ಕೋತಾರೆ ಅನ್ನೋದು ನಾವು ತಿಳ್ಕೊಂಡ್ವಿ. ಮತ್ತು ಕನಸಲ್ಲಿ ಅಂದರೆ ಯಾವಾಗ ಯಾವ ಟೈಮಲ್ಲಿ ಕಾಣಿಸ್ಕೋತಾರೆ, ಯಾವ ಟೈಮಲ್ಲಿ ಕಾಣಿಸ್ಕೊಂಡ್ರೆ ಏನೆಲ್ಲ ಅರ್ಥಗಳಿವೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೀವು ರಾತ್ರಿ ಮಲಗಿರುವಾಗ ರಾಯರು ಕನಸಲ್ಲಿ ಕಾಣಿಸಿಕೊಂಡ್ರೆ ಕೆಲವೊಂದು ಶುಭ ಸೂಚನೆ ಅಂತಲೇ ಹೇಳ್ಬೋದು. ಮತ್ತು ನೀವು ಯಾವುದೇ ಒಂದು ಸಮಸ್ಯೆದಲ್ಲಿದ್ದೀರಾ ಅಥವಾ ಕಷ್ಟದಲ್ಲಿದ್ದೀರಾ ಅಂದರೆ ರಾಯರು ಕಾಣಿಸ್ಕೋತಾ ಇದ್ದಾರೆ ಅಂದರೆ ಅಲ್ಲಿಗೆ ಅದು ಶುಭ ಆಗುತ್ತೆ. ಮತ್ತು ನೀವು ದುಃಖದಲ್ಲಿರ್ತೀರ, ತುಂಬ ಅಂದರೆ ತುಂಬಾ ಕಷ್ಟ ಸಮಯದಲ್ಲಿರ್ತೀರ, ರಾಯರು ಅಲ್ಲಿಗೆ ನಿಮಗೆ ಧೈರ್ಯನ ಹೇಳ್ತಾ ಇದ್ದಾರೆ ಎಂದರ್ಥ. ನಿಮ್ಮ ಕಷ್ಟವನ್ನು ನಾನು ದೂರ ಮಾಡುತ್ತೇನೆ ಎಂಬುದನ್ನು ರಾಯರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಸೂಚನೆನ ನೀಡ್ತಾ ಇರ್ತಾರೆ. ಮತ್ತು ರಾಯರೇನಾದ್ರು ನಿಮ್ಮ ಕೈಗೆ ತುಳಸಿ ಮಾಲೆನ ನೀಡ್ತಾ ಇದ್ದಾರೆ ಕನಸಲ್ಲಿ ಅಂತಂದರೆ ನಿಮ್ಮ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರಿಸ್ತಾರೆ ಅನ್ನೋದ್ರು ಇದ್ರ ಸೂಚನೆ ಆಗಿರುತ್ತೆ. ಇದೆಲ್ಲ ಸೂಚನೆಗಳಷ್ಟೇ. ದೀರ್ಘಕಾಲವಾಗಿ ನಿಮ್ಮ ಆಸೆನ ನಿಮ್ಮ ಆಸೆಗಳು ಈಡೇರದೇ ಇದ್ದರೆ ನೀವು ನಿಮ್ಮ ಆಸೆಯನ್ನು ಅಥವಾ ಇಷ್ಟಾರ್ಥವನ್ನು ರಾಯರ ಬಳಿ ಈಡೇರಿಸು ಎಂದು ಬೇಡಿಕೆ ಇಟ್ಟಿದ್ದರೆ ಆವಾಗ ರಾಯರು ಈಡೇರಿಸುವ ಮುನ್ನ ಈ ಸೂಚನೆಗಳನ್ನು ಈ ರೀತಿಯಾಗಿ ನಿಮಗೆ ನೀಡ್ತಾರೆ. ಇನ್ನು ಕನಸು ಬಿದ್ದು ರಾಯರೂ ಕಾಣಿಸ್ಕೊಂಡ್ರು ಅಥವಾ ರಾಯರ ರೂಪದಲ್ಲಿ ಇನ್ಯಾವುದಾದ್ರು ಕನಸು ಬಿದ್ದು ನಿಮಗೆ ನಿಮ್ಮ ಈಡೇರಿಕೆಗಳು ಆದಷ್ಟು ಬೇಗ ನೆರವೇರುತ್ತೆ ಅಂತ ನಿಮಗೆ ಅನುಭವ ಬಂದಾಗ, ನಿಮಗೆ ಕನಸು ಕಂಡಾಗ, ಕನಸು ಆದಮೇಲೆ ನೀವು ಏನು ಮಾಡಬೇಕು ಆವತ್ತಿನ ದಿವಸ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಿದ್ದೀನಿ. ಇವಾಗ ನೀವು ಗುರುವಾರ ಕಾಣ್ಬೋದು ಕನಸಿಲ್ಲ, ರಾಯರು ನೀವು ಯಾವಾಗ ನೆನೆಸ್ಕೊಂಡ್ರು ಯಾವ ಟೈಮ್ನಾದ್ರು ಕಾಣಿಸ್ಬೋದು. ನಿಮ್ಗೆ ಗುರುವಾರನೇ ಕನಸು ಬೀಳುತ್ತೆ ಅಥವಾ ಬುಧವಾರನೇ ಕನಸು ಬೀಳುತ್ತೆ ಅನ್ನೋದಕ್ಕೆ ಆಗೋದಿಲ್ಲ. ಯಾವಾಗ ಬೀಳುತ್ತೆ ಅದ್ರ ನೆಕ್ಸ್ಟ್ ಡೇಸಿಗೆ ಏನು ಮಾಡಿ ಅಂದರೆ ಬೆಳಗ್ಗೆನೇ ಎದ್ದು ಸ್ನಾನನ ಮಾಡಿಕೊಂಡು ನೀವು ಮನೆ ದೇವರಿಗೆ ಮೊದಲು ಪೂಜೆನ ಮಾಡಿ, ಅನಂತರ ರಾಯರು ಮಠಕ್ಕೆ ನೀವು ಭೇಟಿ ಮಾಡಿ ರಾಯರು ದರ್ಶನನ ಪಡೀರಿ. ಅಕಸ್ಮಾತ್ ರಾಯರು ಮಠಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ನೀವು ಮನೆಗಳಲ್ಲೇ ಕೂಡ ರಾಯರನ್ನ ಪೂಜೆನ ಮಾಡ್ಬೋದು. ಇದೆಲ್ಲ ಮನೇಲಿ ಪೂಜೆ ಮಾಡಬೇಕು ಮತ್ತು ಮಠಕ್ಕೆ ಹೋಗಬೇಕು ಕನಸು ಬಿದ್ದಾದ್ಮೇಲೆ ಅಂತಂದರೆ ಅದಕ್ಕೆ ಮುಂಚೆ ನೀವು ಯಾವುದೇ ರೀತಿಯಾಗಿರೋ ತಾಮಸಿಕ ಗುಣವುಳ್ಳ ಆಹಾರವನ್ನು ಸೇವನೆ ಮಾಡಿರಬಾರ್ದು. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಅಂತ ಊಟನ ನೀವು ಮಾಡೋಕ್ಕೆ ಹೋಗಬೇಡಿ. ಇದರೊಂದಿಗೆ ನೀವು ಬ್ರಹ್ಮಚರ್ಯನ ಪಾಲಿಸ್ಕೊಂಡು ನಂತರ ನೀವು ರಾಯರ ಮಠಕ್ಕೆ ಹೋಗಿ ನೀವು ಪ್ರದಕ್ಷಿಣೆ ಹಾಕ್ಬಿಟ್ಟು ಬರ್ಬೋದು. ಅದು ಮನೇಲಿ ಪೂಜೆ ಮಾಡೋದು ಎರಡೂ ಒಂದೇ ಆಗುತ್ತೆ. ನಿಮ್ಗೆ ಸಾಧ್ಯ ಮಠಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ಮನೇಲೇ ಪೂಜೆ ಮಾಡಿಲ್ಲ ಅಂದರೆ ಎರಡೂ ಆಗುತ್ತೆ ಅಂದರೆ ಮನೇಲಿ ಪೂಜೆನ ಮಾಡಿ ರಾಯರ ದರ್ಶನನೂ ಪಡ್ಕೊಂಡು ಬನ್ನಿ. ಆವತ್ತಿನ ದಿವಸ ಒಂದು ದಿವಸ ಪೂರ್ತಿ ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋಂಥ ಊಟನ ಮಾಡೋಕ್ಕೆ ಹೋಗ್ಬಾರ್ದು. ಮತ್ತು ಬ್ರಹ್ಮಚರ್ಯನ ಪಾಲನೆ ಮಾಡಿಕೊಂಡು ಹೋಗಬೇಕು ಕನ್ಸು ಬಿದ್ದ ನೆಕ್ಸ್ಟ್ ಡೇಗೆ. ಇದಿಷ್ಟು ಕೂಡ ರಾಯರು ನಮಗೆ ಯಾವೆಲ್ಲ ಸೂಚನೆಗಳ ಕೊಡ್ತಾರೆ ಮತ್ತು ಇನ್ನೂ ಕೊಡದೇ ಇರೋರು ಇರ್ತಾರೆ, ಅದನ್ನು ಕೂಡ ರಾಯರು ಕೊಟ್ಟೇ ಕೊಡ್ತಾರೆ ಅವ್ರಿಗೂನು. ಅಂದರೆ ನಿಮ್ಮದು ಫಲ ಯಾವಾಗ ಕೊಡಬೇಕು ಅಂತ ರಾಯರು ನಿರ್ಧಾರ ಮಾಡಿರ್ತಾರೋ ಆವಾಗ ಕೊಡ್ತಾರೆ. ಅಲ್ಲಿ ತನಕ ನೀವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ನಿಮಗೆ ಆಟೋಮೆಟಿಕ್ಕಾಗಿ ನಿಮ್ಮ ಸಮಸ್ಯೆ ಮೇಲೆ ಎಷ್ಟು ಜಿಗುಪ್ಸೆ ಬಂದಿರುತ್ತೋ ಅಷ್ಟು ಕಾನ್ಫಿಡೆನ್ಸ್ನ ಬರ್ಸೇ ಬರ್ಸ್ತಾರೆ ರಾಯರು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. And thank you for watching.